ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ಪುರ್ಲಹಳ್ಳಿ ವಸಲು ದಿನ್ನೆಹಳ್ಳಿಯ ಕಾಡುಗೊಲ್ಲರ ಕಳ್ಳೆಗುಡಿ ಹತ್ತಿ ಕಳಸ ಕೀಳುವ ಹಬ್ಬ. ಬಾರೆಕಳ್ಳೆ, ಬಂದ್ರಿ ಸೊಪ್ಪು, ತುಗಲ್ಲಿ ಗಿಡಗಳಿಂದ ನಿರ್ಮಾಣಗೊಂಡ ಗುಡಿ, ಗುಡಿಯ ಮೇಲೆ ನಿಲ್ಲಿಸಿದ ಕಳಶವನ್ನ ಕೀಳಲು ತಾಮುಂದು ನಾಮುಂದು ಎಂದು ಏರುವ ಸ್ಪರ್ಧಾಳು ನೋಡುಗರಿಗೆ ಮೈಜುಮ್ಮೆನಿಸುವ ದೇವರ ಹೆಸರಿನಲ್ಲಿ ನಡೆಯುವ ಆಚರಣೆ. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ಪುರ್ಲಹಳ್ಳಿ ವಸಲು ದಿನ್ನೆಯಲ್ಲಿ ನಡೆಯುವ ಬುಡಕಟ್ಟು ಸಮುದಾಯದ ಸಾಂಸ್ಕೃತಿಕ ವೀರ ಕ್ಯಾತಪ್ಪನ ಪರಿಷೆಯಲ್ಲಿ ಕಂಡುಬಂದಿರುವಂತಹ ದೃಶ್ಯಗಳು. ಚಿತ್ರದುರ್ಗ ಎಂದಾಕ್ಷಣ ಈ ಭಾಗದ ಹಲವು ಬುಡಕಟ್ಟು ಸಾಂಸ್ಕೃತಿಕ ಆಚರಣೆಗಳು ಆಧುನಿಕತೆಯಲ್ಲೂ ಅನಾವರಣಗೊಳ್ಳುತ್ತವೆ. ಮ್ಯಾಸಬೇಡ ಕಾಡುಗೊಲ್ಲ ಸಮುದಾಯದ ಆಚರಣೆ, ದೈವಾರಾಧನೆ ಸಂಪ್ರದಾಯಗಳು ಇಂದಿಗೂ ತನ್ನ ಜೀವಂತಿಕೆಯನ್ನ ಉಳಿಸಿಕೊಂಡು ಬಂದಿವೆ. ಕಾಡುಗೊಲ್ಲ ಸಮುದಾಯದ ಸಾಂಸ್ಕೃತಿಕ ವೀರರು ಎಂದೇ ಕರೆಸಿಕೊಳ್ಳುವ ಎತ್ತಪ್ಪ, ಜುಂಜಪ್ಪ, ಕ್ಯಾತಪ್ಪ, ಈರಣ್ಣ, ತಾಳಿದೇವರು, ಬಂಜಿಗೆರೆ ಈರಣ್ಣ ಮುಂತಾದ ವೀರಗಾರರ ಮುಂದಾಳತ್ವದಲ್ಲಿ ನಡೆಯುವ ಕ್ಯಾತಪ್ಪನ ಜಾತ್ರೆ ಸುಮಾರು ಇಪ್ಪತ್ತೊಂದು ದಿನಗಳ ಕಾಲ ಪ್ರತಿನಿತ್ಯ ಒಂದಲ್ಲ ಒಂದು ಆಚರಣೆಗಳೊಂದಿಗೆ ಕಟ್ಟುನಿಟ್ಟಾಗಿ ಜಾರಿಯಲ್ಲಿರುತ್ತವೆ. ಎರಡ್ ಸಾವಿರದ ಇಪ್ಪತ್ತೈದನೇ ಡಿಸೆಂಬರ್ ಹದಿನೆಂಟರಿಂದ ಪ್ರಾರಂಭಗೊಂಡು ಒಂಬತ್ತಕ್ಕೆ ಮುಕ್ತಾಯವಾಗಲಿದೆ. ಗುಡಿಯ ಮೇಲೆ ನಿರ್ಮಿಸಿದ ಕಳಸ ಕೀಳುವ ರೋಮಾಂಚನ ದೃಶ್ಯ ಜನವರಿ ಐದರ ಸೋಮವಾರ ನಡೆಯಲಿದೆ. ಜಾತಿ ಧರ್ಮ ಭೇದವಿಲ್ಲದ ಈ ಆಚರಣೆ ಇಂದಿಗೂ ಭಾವೈಕ್ಯ ಹಾಗೂ ಸಾಮಾಜಿಕ ಸಾಮರಸ್ಯದಿಂದ ಕೂಡಿದೆ.